ನನ್ನ ಹೆಸರು ಮಂಜುನಾಥ್ ಅಂತ, ಇದೇ ಊರಿನವರು. ಪ್ರಸಾದ ನೋಡಿ, ಸಾಂಬಾರು, ಅನ್ನ, ಹೆಸರುಬೇಳೆ, ಮೊಸರನ್ನ ಮತ್ತು ಡ್ರೈ ಜಾಮೂನ್ ಮಾಡಿದ್ದೀವಿ.
ಓಕೆ.
ಇದೆಲ್ಲ ಹುಡುಗರು ಸೇರ್ಕೊಂಡು ಮಾಡಿರೋದು.
ಹಾಂ ಹಾಂ.
ಬರ್ರಿ.
ಅಣ್ಣ, ಎಷ್ಟು ವಾರದಿಂದ ಮಾಡ್ತಾ ಇದ್ದೀರಾ?
ಇದು ganapathi ದೀಪಾವಳಿ ಹಬ್ಬದ ದಿವಸದಿಂದ ಮಾಡ್ತಾ ಇದ್ದೀವಿ. ಇದು ಪ್ರತಿ ಭಾನುವಾರ ಮಾತ್ರ ಮಾಡೋದು.
ಓಕೆ. ಇನ್ನು ಮಾಮೂಲಿ ಡೇಸಲ್ಲಿ ಏನೆಲ್ಲ ಇರುತ್ತೆ?
ಮಾಮೂಲಿ ಡೇಸಲ್ಲಿ ಏನಿಲ್ಲ, ಭಕ್ತಾದಿಗಳು ಪ್ರಸಾದ ಮಾಡಿಸ್ಕೊಂಬರ್ತಾರೆ, ಅವರೇ ಹಂಚ್ತಾ ಇರ್ತಾರೆ.
ಹಾಂ ಹಾಂ ಹಾಂ.
ನಾವು ಹುಡುಗರು ಟೀಮ್ ಮಾಡ್ಕೊಂಡು ಈ ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇವ್ರ ಮುಂದಾಳತ್ವದಲ್ಲಿ ಮಾಡ್ತಾ ಇದ್ದೀವಿ. ಇವ್ರು ಗಂಗಾಧರ್ ಅಂತ, ನಮಗೆಲ್ಲ ಇವರೇ ಮಾರ್ಗದರ್ಶನ. ಹ್ಞೂ, ಚಂದ್ರಣ್ಣ,
ಅವ್ರ ಏನ್ ವಿಶೇಷತೆ? ಅವರಲ್ಲಿ ಏನ್ ವಿಶೇಷತೆ ಇದೆ?
ಇದೆಲ್ಲ ಎಲ್ಲ ಮೇಲ್ವಿಚಾರಣೆ, ಎಲ್ಲರೂ ಒಂದೇ, ಹುಡುಗರೆಲ್ಲ ನೋಡ್ಕೊಂತಾರೆ. ಇವನ ಹೆಸರು ವಿಶ್ವ, ನಮಗೆ ಗಾಡಿ ಎಲ್ಲ ತಗೊಂಬರೋದು ಇವನೇ ಡ್ರೈವರು. ಇವನ ಹೆಸರು ಪ್ರೀತಮ್ಮು, ಇವ್ರ ಹೆಸರು ರಾಜು ಅಂತ. ಅಲ್ಲಿ ತಟ್ಟೆ ಕೊಡ್ತಾರಲ್ಲ, ಹಾಂ, ಅವ್ನು ಸಂತೋಷ ಅವನು. ಅಲ್ಲಿ ಲೈನಿಗೆ ಬಿಡ್ತಾರ ದರ್ಶನ. ಹ್ಞೂ, ಇವರು ಗಂಗಾಧರಣ್ಣ ಅಂತ, ಇವ್ರ ಮಾರ್ಗದರ್ಶನನೇ ನಮಗೆ, ಇವ್ರ ಮುಂದಾಳತ್ವದಲ್ಲಿ ಮಾಡ್ತಾ ಇದ್ದೀವಿ. ಹೆಸರು ನಾಗೇಶ, ಇವನ ಹೆಸರು ನಂದನ್ನು, ಇವನ ಹೆಸರು ಯೋಗಿ. ಏ ಬೇಡ, ನಮ್ಮ ಭಟ್ರು ಬಾಲ್ಯ
ಇವ್ರು ಭಟ್ರು
ರಘು ನೋಡಪ್ಪ, ಇವರ ಇನ್ನೂ ಹುಡುಗ, ನಮ್ಮ ಹುಡುಗ ಭಟ್ರು ಗಮ್ಮಂತ ಇದೆ.
ಚೆನ್ನಾಗಿದೆ, ಗಮ್ ಅಂತ ಇದೆ.
ಯಾವ್ದನ ಪ್ರೋಗ್ರಾಮ್ಗಳಿದ್ರೆ ಇವ್ನು ವಹಿಸ್ಬೋದು, ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಡ್ತಾನೆ.
ಹೌದಾ?
ಒಂದು ಹುಡುಗರು ಟೀಮೇ ಐತೆ, ನೀಟಾಗಿ ಕ್ಲೀನಾಗಿ ಬಂದು ಹೈಜೆನಿಕ್ಕಾಗಿ ಮಾಡ್ಕೊಡ್ತಾರೆ.
ಪ್ರಸಾದನೇ ನೋಡಿ ಈ ತರ ಎಲ್ಲ ಮಾಡಿ.
ಹಾಂ, ಹೈಜೆನಿಕ್ಕಾಗಿ ಮಾಡ್ಕೊಡ್ತಾರೆ.
ನಾನೇ ಹಾಕಂತೀನಲ್ಲ.
ಹಾಂ, ಅವನ ಹೆಸರು ಧನು, ಮ್ಯಾನೇಜ್ಮೆಂಟ್ ಇಲ್ಲೆಲ್ಲ ಜನಗಳ್ದು ಅವನೇ.
ಅಂದ್ರೆ ಎತ್ತರದಲ್ಲಿ ನಿಂತ್ಕೊಂಡು
ಹಾಂ, ಅವನೇ. ಅವ್ನ ಆಳ್ ನೋಡಿದ್ರೆ ಗೊತ್ತಾಗಲ್ವಾ?
ಸಾಂಬಾರಕ್ಕಮ್ಮ. ಅಣ್ಣ, ಇಲ್ಲೇನ್ ಕೊಡ್ತಿರೋದು? ಏನಕ್ಕೆ ಕೊಡ್ತಿರೋದು?
ಇಲ್ಲಿ ಎರಡನೇ ಸತಿ ಬರ್ತಾರಲ್ಲ, ಅವ್ರಿಗೆ ಕೊಡ್ತಾ ಇರೋದು. ಅಲ್ಲಿ ಒಂದ್ಸಲಿ ಹಾಕೊಂಬರ್ತಾರೆ ಲೈನಾಗಿ, ಮತ್ತೆ ಬೇಕು ಅಂತ ಅನ್ನಿಸ್ದಾಗ ಇನ್ನೊಂದ್ಸಲಿ ಬರ್ತಾರೆ, ಇಲ್ಲಿ ಹಾಕ್ಕೊಡ್ತಾರೆ.
ಇನ್ನೂ ಬೇಕು ಅಂದ್ರೆ ಅಂದ್ರೆ ಪ್ರಸಾದ ಹೊಟ್ಟೆ ತುಂಬ.
ಹೊಟ್ಟೆ ತುಂಬ ಲಿಮಿಟ್ ಇಲ್ಲ, ಒಂದೇ ಸಲ ಕೊಡ್ತೀವಿ ಅನ್ನೋದಿಲ್ಲ.
ಓ ಹೋ ಓಕೆ. ಹಾ, ಹೊಟ್ಟೆ ತುಂಬ.
ಹೊಟ್ಟೆ ತುಂಬ ತನಕ ಊಟ ಮಾಡ್ಕೊಂಡು ಹೋಗ್ಬೋದು.
ಮತ್ತೆ ಅಲ್ಲಿ ಲೈನ್ ಬರೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮತ್ತೆ ಇಲ್ಲಿ ಅನ್ನ ಸಾಂಬಾರು ಇಟ್ಟಿದ್ದೀರಾ.
ಹೌದು ಹೌದು ಹೌದು. ಮತ್ತೆ ಅವ್ರು ಒಂದ್ಸಲ ತಿಂದು ಎಂಜ್ಲು ಕೈಲಿ ಇಟ್ಕೊಂಡು ಪ್ಲೇಟ್ ಇಟ್ಕೊಂಡು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಈ ಕಡೆ ಸಪ್ರೇಟ್ ಮಾಡಿದ್ದೀವಿ, ಇಲ್ಲಿ ಕೊಡ್ತೀವಿ.
ಇವ್ರನ್ನ ಪರಿಚಯ ಮಾಡಿಸಿದ್ರ?
ಇವನ ಹೆಸರು ಧನುಷ್ ಅಂತ.
ಹಾಯ್ ಮಾಡಿ.
ಏನಾನ ಭಾರತ್ ಕೆಲಸ ಏನಾನ ಇದ್ರೆ ಇವನೇ ಮಾಡೋದು.
ಓಕೆ.
ಹ್ಞೂ,
ಇವರು ಶರಣ್ ಅಂತ.
ಶರಣ್ ಶರಣ್, ನೀವು ಹೇಳ್ಕೊಂಬಿಡ್ರಿ. ಹಾಂ, ನಿಧಿ ನಮ್ಮ ಮ್ಯಾನೇಜ್ಮೆಂಟ್ ಫುಲ್ ಇವನೇ. ಹ್ಞೂ,
ಹಾಯ್.
ಗೂಳೂರಿನ ಹಿರಿಯರು
ಓಕೆ, ಎಷ್ಟು ಜನಕ್ಕೆ ಪ್ರಸಾದ ವ್ಯವಸ್ಥೆ ಇದೆ?
ಇವತ್ತು 1,500 ಜನಕ್ಕೆ ಮಾಡಿದ್ದೀವಿ.
ಓಹೋ, ಅಕಸ್ಮಾತ್ ಇನ್ನೂ ಜಾಸ್ತಿ ಬರ್ತಾರಪ್ಪ.
ಜಾಸ್ತಿ ಬಂದರೆ ಕ್ಲೋಸು.
ಅವ್ರು ವರ್ಷ ಅಂತ.
ಓಕೆ. ಮತ್ತೆ ಅಣ್ಣ ಅವರು
ನೋಡಿ, ಅವ್ನು ಸುನಿ, ಅವ್ನು ರಘು, ನಿನ್ನ ಹೆಸರು
ಅವರು ವಾಟರ್ ಮ್ಯಾನು, ನೀರಿಗೆ ದೇವಸ್ಥಾನಕ್ಕೆ ಉಸ್ತುವಾರಿ, ನೀರಿಂದ ಉಸ್ತುವಾರಿ ಅವರೇ.
ನೀರಾವರಿ
ನೀರಾವರಿ ಸಚಿವರು, ನೀರಾವರಿ ಸಚಿವರು, ಸೆಕ್ರೆಟರಿ ಅವ್ರು, ಸೆಕ್ರೆಟರಿ ಅವರು ಸುನೀಲ್ ಅಂತ.
ಅವನಲ್ಲ ಅಲ್ಲ ಮಗು.
ಅಂದ್ರೆ ಇವ್ರು ಹಂಚ್ಕೊಂಡು ತಿಂತವ್ರು ನೋಡಿ.
ಹೌದು ಹೌದು ಹೌದು.
ಹೌದೌದು, ಎಲ್ಲ ಅವರೆಲ್ಲ ಅಣ್ತಂದಿರಿದ್ದಂಗೆ ಸಲ.
ಹಾ ಹಾ.
ಎಲ್ಲ ಅಣ್ತಂದಿರೆ, ಎಲ್ಲ ಒಂದೇ,
ಆಮೇಲೆ ಇಲ್ಲಿ ಹುಡುಗರು ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ,
ಯಾವುದೋ ಭೇದ ಭಾವ ಯಾವುದೂ ಇಲ್ಲ ಸರ್.
ಮತ್ತೆ ಒಂದು ಗಲಾಟೆ ಆಗದೆ
ಎಲ್ಲ ಒಂದು ಒಗ್ಗಟ್ಟು, ಯಾವುದೂ ಇಲ್ಲ.
ಏನು ಇಲ್ಲ. ಅರ್ಧ ರಾತ್ರಿಯಲ್ಲಿ ಕರೆದ್ರೂ ಬರ್ತಾರೆ. ಈ ಡ್ರೈ ಜಾಮೂನ್ ಮಾಡೋಕ್ಕೆ ರಾತ್ರಿ 11:30 12 ಗಂಟೆ ತನಕ ಆಗೈತೆ.
ಎಲ್ಲ ಸಹಕಾರ ಕೊಟ್ಟವ್ರೆ.
ಎಲ್ಲರೂ ಕೂತ್ಕೊಂಡು ಮಾಡೋರೆ. ಮತ್ತೆ ಹೋದ ವಾರ ಒಬ್ಬಟ್ಟು ಮಾಡಿದ್ವಿ, ಆ ಒಬ್ಬಟ್ಟು 2000 ಸುಟ್ಟಿದ್ವಿ. 2 ಗಂಟೆ ರಾತ್ರಿ ತನಕ ಸುಟ್ಟಾರ ಹುಡುಗರು.
ಇದಕ್ಕೆ ಖರ್ಚು ವೆಚ್ಚ ಏನು ಬೇರೆ ಕೊಡಂಗಿಲ್ಲ, ಎಲ್ಲ ಹುಡುಗರೆಲ್ಲ ವಹಿಸ್ಕೊಂಡು ಮಾಡೋ ಕೆಲಸ ಇದು.
ನೋಡಿ ಡ್ರೈ ಜಾಮೂನು ಹಿಂಗೆ ಇರೋದು ಹುಡುಗರೆಲ್ಲ ಇಲ್ಲಿ.
ಖುಷಿ ಖುಷಿಯಾಗಿ ಎಲ್ಲ ಒಂದೇ ಅನ್ನೋ ಥರ.
ಈಗೋ ಅನ್ನೋದಿಲ್ಲ, ನಾನು ಮುಂದೆ ತಾನು ಮುಂದೆ ಅನ್ನೋದೇನು ಇಲ್ಲ.
ಹಾಂ ಹಾಂ,
ಕಸ ಗುಡಿಸು ಅಂದ್ರೆ ಕಸ ಗುಡಿಸ್ತಾರೆ, ಪಾತ್ರೆ ಬೆಳಗು ಅಂದರೆ ಪಾತ್ರೆ ಕಸ ಗುಡಿಸ್ತಾರೆ.
ಹೌದಾ? ಇವಾಗ ಇವ್ರಿಗೆ ಯಾರಿಗೋ ಒಬ್ರು ಕಸ ಗುಡಿಸಿ ಅಂದ್ರೆ
ಈಗ ಪಾತ್ರೆ ಬೆಳಗ್ರ ಅಂದರೆ ಪಾತ್ರೆ ಬೆಳಗ್ಬಿಡ್ತಾರೆ ಹಂಗೆ.
ಸೂಪರ್.
ತೋರ್ಸಿದ್ದೀನಿ.
ನೋಡಿ ಅವರು ಲೈನಿಗೆ ಎಷ್ಟು ಚೆನ್ನಾಗಿ ನಿಲ್ಲಿಸ್ತಾರೆ.
ಹಾಂ, ಜಾಮೂನು ಹೆಸರುಬೇಳೆ
ಓಕೆ, ಈ ಪ್ರಸಾದನ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ ಮಾಡೋದಕ್ಕೆ?
ಅಂದ್ರೆ ಅಂದ್ರೆ
ಇದನ್ನೆಲ್ಲ ಮಾಡೋದಕ್ಕೆ ಯಾವಾಗಿಂದ? ಇವಾಗಿಂದ ಅಂದರೆ ಟೈಮ್ ಬೆಳಗ್ಗೆ 6 ಗಂಟೆಯಿಂದ ಕಂಟಿನ್ಯೂ.
ಬೆಳಗ್ಗೆ 6 ಗಂಟೆಯಿಂದ, ಬೆಳಗ್ಗೆ 6 ಗಂಟೆಯಿಂದನೇ ತರಕಾರಿ ಹಚ್ಕೊಂಡು ರೆಡಿ ಮಾಡ್ಕೊಂಡು ಡ್ರೈ ಜಾಮೂನ್ ರಾತ್ರಿನೇ ಮಾಡಿದ್ವಿ.
ಹಾಂ, ಓಕೆ.
ಡ್ರೈ ಜಾಮೂನ್ ರಾತ್ರಿನೇ ಮಾಡಿ ಇಟ್ಕೊಂಡಿದ್ವಿ. ಈ ತರಕಾರಿ ಸಾಂಬಾರಿಗೆ ಚಲೋ ಚಲೋ ರಾತ್ರಿನೇ ಮಾಡಿಕೊಟ್ಟು ಮಾಡಿ ಇಟ್ಕೊಂಡು ಬೆಳಗ್ಗೆ ತರಕಾರಿ ಎಲ್ಲ ಹಚ್ಕೊಂಡು ರೈಸು ಸಾಂಬಾರು ಹೆಸರುಬೇಳೆ ಎಲ್ಲ ಮಾಡ್ಕೊಂಡು ಎತ್ಕೊಂಬಂದಿರೋದು.
ಎಲ್ಲಿ ಬೇರೆ ಕಡೆ ಮಾಡಿಬಿಟ್ಟು ಹತ್ಕೊಂಡು.
ಹೌದು ಹೌದು, ಇಲ್ಲಿ ಜಾಗ ಇನ್ನೂ ಸ್ವಲ್ಪ ಇಕ್ಕಟ್ಟಿಲ್ಲಿ ಬೇರೆ ಕಡೆ ಮಾಡ್ಕೊಂಡು.
ಓಕೆ, ಮತ್ತೆ ಜನಕ್ಕೂ ತೊಂದರೆ ಆಗಬಾರ್ದು.
ಹೌದು ಹೌದು. ಆಮೇಲೆ ಟ್ರಾಫಿಕ್ ಆಗಬಾರ್ದು, ಬರೋ ಜನಗಳು ಹಿಂಸೆ ಪಟ್ಕೊಂಡು ಹೋಗ್ಬಾರ್ದು.
ಹಾಂ, ಮತ್ತೆ ಕೆಲವರು ಅಯ್ಯೋ ಲೈನ್ ಅಂದ್ಬಿಟ್ಟು ಹೋಗ್ಬಿಡೋದು.
ಈ ganapathi ದೇವಸ್ಥಾನಕ್ಕೆ ಹೋದೋ ಸಿಕ್ಕಾಪಟ್ಟೆ ರಶಪ್ಪ ಅಂತ ಅಂತಾರೆ.
ಹಾಂ ಹಾಂ,
ಅದೇನು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತೀವಿ, ಬೇರೆ ಕಡೆನೇ ಮಾಡ್ಕೊಂಡು ಎತ್ಕೊಂಬತ್ತೀವಿ.
ಸೂಪರ್. ನೋಡ್ತಾ ಇದೀವಿ ನೋಡಿ ಹೆಂಗಿದ್ದಾರೆ ಜನ ಹುಡುಗರು. ಅಣ್ಣ, ಎಷ್ಟು ಜನ ಹುಡುಗರು ಇದಾರಣ್ಣ ಅಂದಾಜು?
ಎಲ್ಲ ಒಂದು 50 ಜನದ ಮೇಲೆ ಅವ್ರೆ ನೋಡಿ.
50 ಜನ ಹುಡುಗರು.
ಇದು ಚಿಕ್ಕ ಹುಡುಗರಿಂದನೂ ಹೆಲ್ಪ್ ಮಾಡ್ತಾರೆ ನಮಗೆ.
ನಾ ಅಲ್ಲೂ ನೋಡಿದೆ ಚಿಕ್ಕ ಹುಡುಗರು ಈ ವೆಹಿಕಲ್ಗಳನ್ನ ನಿಲ್ಸೋದು.
ಆಮೇಲೆ ಇಲ್ಲೇನು ಅಂದರೆ ಈ ಮಣ್ಣಿಂದ ಈ ಜಾಗದ್ದು ಪ್ರಭಾವನೇ ಅದು.
ಹಾಂ ಹಾಂ ಹಾಂ
ಯಾವುದೇ ಹುಡುಗರು ಬಂದ್ರೂ ಇಲ್ಲಿಗೆ ಹೊಂದ್ಕೊಂಡ್ಬಿಡ್ತಾರೆ. ಏನಾದರೂ ಸರಿ ನನ್ನ ಕೈಲಿ ಆಗಿದ್ದು ಮಾಡಬೇಕು ಅಂತಾರೆ.
ಹಾಂ ಹಾಂ,
ಆ ಥರ ಇನ್ನೂ ತುಂಬ ಹಾಕ್ತಾರೆ ಹಾಕ್ತಾರೆ, ಬರ್ತಾರೆ ಬರ್ತಾರೆ ನಮ್ಮ ಹಾಕ್ತಾರೆ ಹಾಕ್ತಾರೆ, ಇರಿ ಅಲ್ಲೇ ಬರ್ತಾರೆ ಅಲ್ಲೇ ಬರ್ತಾರೆ. ಶಶಿ, ಈ ನಮ್ಮ ದೇವಸ್ಥಾನದ್ದು ಎಲ್ಲ ಈ ಸಾಮಾಜಿಕ ಜಾಲತಾಣದಲ್ಲಿ ಎಕ್ಸ್ಪೋಸ್ ಮಾಡ್ತಾ ಇರೋದು ಅವರು.
ಅವ್ರ ಬಗ್ಗೆ ಹೇಳಿ. ಓ ಸೂಪರ್.
ಅವ್ರದ್ದೊಂದು ಚಾನಲ್ ಇದೆ.
ರಾಗಿ ಸಾಂಬಾರ್. ರಾಗಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಓಕೆ, ಬಂದೋಣ ನೆಕ್ಸ್ಟ್ ಶಶಿ ಅಣ್ಣ.
ಅಣ್ಣ ಓಕೆ, ಮತ್ತೆ ಯಾವತ್ತು ಇಟ್ರಿ, ಮತ್ತೆ ಯಾವತ್ತು ಬಿಡ್ತೀರಾ, ಹೇಗ್ ಬಿಡ್ತೀರಾ? ಹಾಂ
ದೀಪಾವಳಿ ಹಬ್ಬದ ದಿವಸ ಇಟ್ಟಿರೋದು ಇದು.
ಓಕೆ.
ದೀಪಾವಳಿ ಹಬ್ಬದ ಆದ ಒಂದು ತಿಂಗಳಿಗೆ, ಅಂದರೆ ಈಗ ಈ ಅಮಾವಾಸ್ಯೆ ಬಂದಿದೆ ಅಲ್ವಾ, ಈ ಅಮಾವಾಸ್ಯೆ ಭಾನುವಾರ ಬಂದಿದೆ.
ಹಾಂ ಹಾಂ ಹ್ಞೂ
ಭಾನುವಾರ ಆದ ನೆಕ್ಸ್ಟ್ ಭಾನುವಾರ, ಶನಿವಾರ ಭಾನುವಾರ ಯಾವಾಗ ಬರುತ್ತೋ ಅವಾಗ ಜಾತ್ರೆ ಇಟ್ಕೋತೀವಿ.
ಹಾಂ ಓಕೆ. ಅದು ಪ್ರತಿ ವರ್ಷ ಹಂಗೆ ಇರುತ್ತಾ?
ಈಗ ಹಂಗೆ ಇರುತ್ತೆ. ಈಗ ಬೈ ಚಾನ್ಸ್ ಏನಾರ ಸೋಮವಾರ ಮಂಗಳವಾರ ಅಮಾವಾಸ್ಯೆ ಬಂದರೆ ನೆಕ್ಸ್ಟ್ ಶನಿವಾರ ಭಾನುವಾರ ಜಾತ್ರೆ ಇಟ್ಕೊಂತೀವಿ.
ಹಾಂ ಹಾಂ
ಏನಕ್ಕೆ ಅಂದರೆ ಬರೋ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ.
ಹಾಂ ಓಹೋ ಹೋ, ಹಾಗೆ.
ಹಾಂ, ಈಗ ಡ್ಯೂಟಿಲಿರ್ತಾರೆ,
ಹಾಂ ಹೌದು ಸರ್, ಆಯ್ತು. ಹಾಂ ಹಾಂ
ಹೋಗೋರಿಗೆ ಬರೋರಿಗೆ ಕೆಲಸ ಕಾರ್ಯ ಇರುತ್ತೆ.
ಹಾಂ ಹಾಂ
ನಮ್ಮ ರೈತರು ಇರ್ತಾರೆ, ಅವ್ರಿಗೆಲ್ಲ ಶನಿವಾರ ಭಾನುವಾರ ಆದರೆ ಒಂದು ಮೈಂಡ್ ಸೆಟ್ ರಜಾ ಅನ್ನೋದು.
ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡ್ತೀವಿ, ಅವರೆಲ್ಲ ಬರಲಿ ಅಂದ್ಬಿಟ್ಟು ಶನಿವಾರ ಭಾನುವಾರನೇ ಇಟ್ಕೋತೀವಿ.
ಓಕೆ.
ಇನ್ನು ಆಮೇಲೆ ಇಲ್ಲಿದು ರಥದ್ದು ಏನು ವಿಶೇಷತೆ ಅಂದರೆ, ನೀವು ಬೇರೆ ಕಡೆ ಎಲ್ಲ ಏನು ಮಾಡ್ತೀರಾ, ಒಂದು 100 ಮೀಟ್ರು 200 ಮೀಟ್ರು ರಥ ಎಳೆಯೋದು ನೋಡ್ತೀರಾ ನೀವು.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ
ಒಂದು 100 ಮೀಟ್ರು 200 ಮೀಟ್ರ್ ಅಷ್ಟೇ. ಆ ರಥದ ಮೇಲೆ ದೇವರು ಏನೇ ಜಾಸ್ತಿ ಅಂದ್ರೂ ಒಂದು 100ರಿಂದ 150 kg ಇರುತ್ತೆ ದೇವರು.
ಹೌದು.
ಇಲ್ಲಿ ನಮ್ಮ ರಥ ಆ ಥರ ಅಲ್ಲ, ಅದು ದೇವ್ರನ್ನೇ ಮಿನಿಮಮ್ 8ರಿಂದ 9 ಟನ್ ಇರುತ್ತೆ.
ಹಾಂ ಅಬ್ಬಬ್ಬ,
ganapathi ಇರುತ್ತಲ್ಲ, ಮಿನಿಮಮ್ 8ರಿಂದ 9 ಟನ್ ಇರುತ್ತೆ. ಆ 9 ಟನ್ನು, ಆ 9 ಟನ್ ಗಣಪತಿನ ಆ ರಥದ ಮೇಲೆ ಕೂರಿಸ್ಕೊಂಡು, ಆ ರಥ ಅದಕ್ಕಿಂತ ಡಬಲ್ ಇರುತ್ತೆ.
9 ಟನ್ನು. ಹಾಂ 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 ಹಾಂ
ganapathi 8 ಟನ್ ಕೂತ್ಕೊಳ್ಳುತ್ತಲ್ಲ, ಒಂದು 16 ಟನ್ ರಥ ಇರುತ್ತೆ. 16ರಿಂದ 18 ಟನ್ ರಥ ಇರುತ್ತೆ
ಹ್ಞೂ
ಆ ರಥ.
ಎಷ್ಟೊತ್ತಾಗುತ್ತೆ ಅದು ಬಿಡೋದು? ಹೇಗೆ ಸ್ಟಾರ್ಟ್ ಮಾಡ್ತೀರಾ ನೀವು?
ಅದನ್ನೇನು ಅದನ್ನು ಈ ಒಂದೇನಹಳ್ಳಿ ಬೋವಿಗಳು ಅಂತ ಇದ್ದಾರೆ ನಮ್ಮ ಪಕ್ಕದೂರಲ್ಲಿ, ಅವ್ರನ್ನ ಕರೆಸ್ತೀವಿ ಗಣಪತಿನ ತೆಗೀದಕ್ಕೆ. ಅವ್ರನ್ನ ಕರೆಸ್ಬಿಟ್ಟು ಗಣಪತಿನ ಪೂರ್ವಾಭಿಮುಖವಾಗಿ ತಿರುಗಿಸ್ಕೊಂತೀವಿ. ನೀವು ಅಲ್ಲಿ ಹೋಗಿ ನೋಡಿ, ನಿಮ್ಗೆ ಏನಾನ ಅದು ganapathi ನೋಡಿದ್ರೆ ಈಚೆ ಹೆಂಗೆ ತೆಗಿತಾರೆ ಅನ್ನೋದು ಒಂದು ಮೈಂಡಿಗೆ ಬರುತ್ತೆ.
ಹ್ಞೂ ಹ್ಞೂ ಅದೇ ನಾ ಅನ್ಕೊಂತಾ ಇರ್ತೀನಿ, ಅಷ್ಟು ದೊಡ್ಡದು ಅದು ಹೆಂಗೆ ಆಗುತ್ತೆ?
ಮೇಲ್ಗಡೆ ಮೇಲ್ಗಡೆ ಕಿರೀಟ ಅದು ಫಿಕ್ಸಬಲ್ ಅಲ್ಲ, ರಿಮೂವಬಲ್ ಅದು ಕಿರೀಟ.
ಹಾಂ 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 ಹಾಂ
ಕಿರೀಟ ತೆಗೆದು ಬಿಡ್ತೀವಿ. ಕೆಳಗಡೆ ಅಳತೆಗೆ ಎರಡು ದಿಮ್ಮಿ ಕೊಟ್ಕೊಂಡಿದ್ದೀವಿ.
ಹಾಂ
ಆ ದಿಮ್ಮಿ ತೆಗೆದಾಗ ಏನಾಗುತ್ತೆ, ಆ ಬೀಮ್ ಇದೆಯಲ್ಲ, ಆ ಬೀಮ್ ಲೆವೆಲ್ಗೆ ganapathi ಇಳಿಯುತ್ತೆ.
ಹ್ಞೂ
ಆ ಗಣಪತಿನ ಏನು ಮಾಡ್ತೀವಿ, ಹಿಂಗೆ ಪೂರ್ವಾಭಿಮುಖವಾಗಿ ತಿರುಗಿಸ್ಕೊಂತೀವಿ.
ಹಾಂ
ತಿರುಗಿಸ್ಕೊಂಡಾಗ ದಪ್ಪ ದಪ್ಪ ತೊಲೆ ಹಾಕ್ಕೊಂಡು ಸಾಗಿಸ್ಕೊಂಬರ್ತೀವಿ. ಯಾರೋ ಈ ಒಂದೇನಹಳ್ಳಿ ಬೋವಿಗಳೇ ಅವರೇ ಮಾಡಬೇಕು.
ಅವರೇ ಮಾಡ್ಬೇಕು.
ಅದು ಹಿಂದಿನಿಂದ ನಡ್ಕೊಂಬಂದ್ರೆ ಶಾಸ್ತ್ರ ಅದು, ಬೇರೆ ಇನ್ನು ಯಾರು ತೆಗಿಯೋಕ್ಕೂ ಆಗಲ್ಲ. ಹಿಂಗೆ ಕಲೆ ಗೊತ್ತಿರಲ್ಲ ಅನ್ನೋದಕ್ಕಿಂತ ಹಿಂದೆ ಒಂದ್ಸತಿ ಹಿಂಗೆ ಏನೋ ತೊಂದರೆ ಆಗಿ ಅವ್ರು ಬರ್ದಲ್ಲೇ ನಮ್ಮೂರವರೇ ತೆಗಿಯೋಕೆ ಹೋಗಿ ganapathi ಈಚೆಗೆ ಬರ್ದಲ್ಲೇ ಅದು ತೊಂದರೆ ಆಗಿ ಮತ್ತೆ ಅವ್ರನ್ನ ಕರ್ಕೊಂಬಂದು ಮತ್ತೆ ಅವ್ರನ್ನ ಅವ್ರ ಕಡೆಯಿಂದ ಕರ್ಸಿರೋದು.
ಮತ್ತೆ ಯಾರಿಗೂ ಆ ಕಲೆನೂ ಗೊತ್ತಿರಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಈ ನಾವು ರಥನ ಏನು ಮಾಡ್ತೀವಿ, ವಾದೆ ಹೊಡೆದು ಕೆಳಗಡೆ ಭೂಮಿ ಲೆವೆಲಿಗೆ ಕುಂಡ್ರಿಸ್ಬಿಡ್ತೀವಿ. ಭೂಮಿ ಲೆವೆಲ್ಗೆ, ಯಾಕೆಂದರೆ ganapathi ಎತ್ತಕ್ಕಾಗಲ್ಲ, 8ರಿಂದ 9 ಟನ್ ಇರುತ್ತೆ. ಭೂಮಿ ಲೆವೆಲಿಗೆ ಕುಂಡ್ರಿಸ್ಬಿಡ್ತೀವಿ. ಅವಾಗ ಏನು ಮಾಡ್ತೀವಿ, ಹಂಗೆ ಜರುಗಿಸ್ಕೊಂಬಂದು ರಥನ ಅದ್ರ ಮೇಲೆ ಕುಂಡ್ರಿಸ್ಬಿಡ್ತೀವಿ.
ಕುಂಡ್ರಿಸ್ಕೊಂಡು ಆಮೇಲೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೈಟ್ ಪೂರ್ತಿ ಉತ್ಸವ ಇರುತ್ತೆ, ಊರ ಮಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಅಲ್ಲಿಂದ ಮತ್ತೆ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಫುಲ್ಲು ಉತ್ಸವ ಇರುತ್ತೆ. ಭಾನುವಾರ ಸಂಜೆ ನಿಮಗೆ ಗಣಪತಿ ವಿಸರ್ಜನೆ ಆಗೋದು ಕಾಣುತ್ತೆ. ಈ ಸತಿ ಕೆರೆ ಫುಲ್ ತುಂಬಿದೆ, ಅದೊಂದು ಅದೃಷ್ಟ.
ಹಾ ಹೌದು.
ಈ ಸಲ ತುಂಬಿರೋ ಕೆರೆಗೆ ಗಣಪತಿ ಹೋಗುತ್ತೆ. ನಾನು ನಿಮ್ಗೆ ಆವಾಗಲೇ ಹೇಳಿದೆ, ರಥ ಬೇರೆ ಕಡೆ ಒಂದು 100 ಮೀಟ್ರ್ 200 ಮೀಟ್ರ್ ಮಾತ್ರ ಎಳೀತಾರೆ, ನೀವು ನೋಡಿರೋದು. ಅಲ್ಲೂ ಏನಾಗುತ್ತೆ ಅಂದರೆ ಏನಾದ್ರು ಒಂದು ಸಣ್ಣ ಪುಟ್ಟ ಸಮಸ್ಯೆ ಆಗೋದಿಲ್ಲ, ರಥಕ್ಕೆ ಯಾರಾದ್ರೂ ಸಿಕ್ಬಿಡ್ತಾರೆ, ಕೈ ಕಳ್ಕೊಳ್ಳೋದು ಕಾಲು ಕಳ್ಕೊಳ್ಳೋದು ಈ ಥರ ಸಮಸ್ಯೆ ಆಗ್ಬಿಡುತ್ತೆ. ಈ ನಮ್ದು ಹಂಗಲ್ಲ, ನಮ್ಮದು ರಥ ಏನು ಮಾಡ್ತೀವಿ, ಕಿಲೋಮೀಟ್ರ್ ಗಟ್ಟಲೆ ಎಳಿತೀವಿ. ಹತ್ತತ್ರ ಒಂದು 2 ಕಿಲೋಮೀಟ್ರ್ ಎಳಿತೀವಿ. ಚಿಕ್ಕದು ರೋಡ್, ತುಂಬ ಚಿಕ್ಕದಿದು, ಯಾವುದೇ ಹೈಡ್ರಾಲಿಕ್ ಬ್ರೇಕ್ ಇಲ್ಲ, ಸ್ಟೇರಿಂಗ್ ಇಲ್ಲ, ಏನಿಲ್ಲ, ಬ್ರೇಕು ಸ್ಟೇರಿಂಗ್ ಏನಿಲ್ಲ, ಸುಮ್ಮನೆ ಜನಗಳೇ ಎಳ್ಕೊಂಡು ಹೋಗೋದು. ಆ ಚಿಕ್ಕ ಜಾಗದಲ್ಲಿ ಸುತ್ತಮುತ್ತ ಸಾವಿರಾರು ಜನ ಭಕ್ತರು ಇರ್ತಾರೆ. ಆ ಭಕ್ತರನ್ನ ಜೊತೇಲಿ ಕರ್ಕೊಂಡು ಕಿಷ್ಕಿಂದೆ ಜಾಗದಲ್ಲಿ ಕೆರೆ ಹತ್ರಕ್ಕೆ ಹೋಗ್ತಾನೆ. ನೀವು ಬೇರೆ ಬೇರೆ ಏರಿಯಾಗಳಲ್ಲಿ, ಈ ಸಿಟಿಲಿ ಏನು ಮಾಡ್ತಾರೆ, ಚಿಕ್ಕ ಚಿಕ್ಕ ಏರಿಯಾಗಳಲ್ಲಿ ಒಂದು ಗಣಪತಿ ಇಟ್ಟಿರ್ತಾರೆ. ಆ ಗಣಪತಿಗಳನ್ನ ಇಟ್ಟು ಬಿಡೋಕೆ ಹೋಗಿ ನೀರಿಗೆ ಬಿದ್ದು ಸತ್ತೋಗಿರೋರು ಅವ್ರೆ. ತುಂಬ ಉದಾಹರಣೆ ಐತೆ ಇತಿಹಾಸದಲ್ಲೇ.
ಇಲ್ಲಿ ಇದುವರೆಗೂ ಏನೂ ಆಗಿಲ್ಲ.
ಈ ಗಣಪತಿನ ಅಂಥ ತುಂಬಿರೋ ಕೆರೆಗೆ ಬಿಟ್ರು ಒಂದೇ ಒಂದು ಸಣ್ಣ ಅನಾಹುತ ಆಗಿಲ್ಲ, ಒಂದೇ ಒಂದು ಚಿಕ್ಕ ಅನಾಹುತ ಆಗಿಲ್ಲ. ತುಂಬಿರೋ ಕೆರೆಗೆ ಬಿಡೋದು ಸುಮ್ಮನೆ ಅಲ್ಲ. ನೀವು ಒಂದ್ಸಲ ಬಂದು 8 ಟನ್ ಗಣಪತಿ, ಆಮೇಲೆ ರಥಕ್ಕೆ ಸಿಕ್ಕಿನೂ ಅಷ್ಟೇ ಒಂದೇ ಒಂದು ಉಗ್ರು ಕಣ್ಣು ನೋವಾಗಿಲ್ಲ ಯಾರಿಗೂ.
ಅದು ಇಷ್ಟು ತೂಕದ್ದು.
ಅದೊಂದು ಮಿರಾಕಲ್. ಅದು ಹೊಲದ ಮಾಳದಲ್ಲಿ ಹೋಗುತ್ತೆ. ಈ ಬೇರೆ ಕಡೆ ಏನಾಗುತ್ತೆ, ರೋಡೇ ಊದ್ಕೊಂಡು ಕೆಳಗಡೆ ಕೂತ್ಕೊಂಡ್ಬಿಡ್ತವೆ. ನಮ್ಮ ಗಣೇಶ ಹಂಗಲ್ಲ.
ಇದೇ ರಸ್ತೆಲೇ ಅಲ್ವಾ ಹೋಗೋದು?
ಹೌದು, ಇದೇ ರಸ್ತೆಯಲ್ಲಿ
ಇಲ್ಲಿಂದ ಒಂದು 1.5-2 ಕಿಲೋಮೀಟರ್ ಆಗುತ್ತಾ?
2 ಕಿಲೋಮೀಟ್ರ್ ಆಗುತ್ತೆ, 2 ಕಿಲೋಮೀಟ್ರ್ ಹೋಗುತ್ತೆ. ಆ ಮಿನಿಮಮ್ ಅಂದ್ರೂ ರಥ ಪ್ಲಸ್ ಗಣಪತಿ ಎರಡೂ ಸೇರಿದ್ರೆ ಒಂದು 25 ಟನ್ ಬರುತ್ತೆ. 25 ಟನ್ನ ಕಿಷ್ಕಿಂದೆ ಜಾಗದಲ್ಲಿ ಎಳ್ಕೊಂಡು ಹೋಗೋದು ರಥನ. ಗಣಪತಿಗೆ ಎಷ್ಟು ಶಕ್ತಿ ಐತೋ ರಥಕ್ಕೂ ಅಷ್ಟೇ ಶಕ್ತಿ ಐತೆ.
ನೋಡಿದ್ದೇವೆ, ಲಾಸ್ಟ್ ಟೈಮ್ ನೋಡಿದ್ದು, ಸರಿಯಾಗಿತ್ತು, ಒಳ್ಳೆ.
ಅದು ಅಷ್ಟೇ ಶಕ್ತಿ ಐತೆ, ರಥನೂ ಅಷ್ಟೇ. ಒಬ್ರಿಗೂ ನೋವು ಮಾಡಿಲ್ಲ ಇಲ್ಲಿ ತನಕ.
ಮತ್ತೆ ಇಷ್ಟು ದೊಡ್ಡ ಕಾರ್ಯಕ್ರಮನ ಅದು ಹೆಂಗ್ ಮಾಡ್ತೀರಾ ನೀವು?
ಅದು ಮಿರಾಕಲ್ ಅದು. ಹೇಳಿಲ್ವಾ, ಬೇರೆ ಕಡೆ ಸಣ್ಣ ಸಣ್ಣ ಗಣೇಶನ ಇಟ್ಟು ಜಗಳ ಮಾಡಿ ಕೋಮುಗಲಭೆ ಆಗಿ ಸ್ಟೇಷನ್ಗೆ ಹೋಗಿರೋ ಉದಾಹರಣೆ ಅವೇ.
ಹಾ,
ನಮ್ಮಲ್ಲಿ ಒಂದೇ ಒಂದು ಸಣ್ಣ ಉದಾಹರಣೆನೂ ಇಲ್ಲ.
ಒಂಥರ ನಿಮ್ದು ಒಗ್ಗಟ್ಟು ಮತ್ತೆ ಭಕ್ತಿ, ಗೌರವ ಈ ತರ
ಒಗ್ಗಟ್ಟು ಹೌದು. ಆಮೇಲೆ ಹುಡುಗರು ಅಷ್ಟೇ ಅಷ್ಟೇ ಶ್ರದ್ಧೆಯಿಂದ ಮಾಡ್ಕೊಂಡು ಹೋಗ್ತಾರೆ.
ನಿಮ್ಮ ಹುಡುಗರು.
ಆಮೇಲೆ ಇದು ಲಾಂಗ್ ಪ್ರೊಸೆಸ್ ಗಣಪತಿ. ದೀಪಾವಳಿ ಹಬ್ಬದ ದಿವಸದಿಂದ ಸ್ಟಾರ್ಟ್ ಆಗುತ್ತೆ ಇದು. ಮೈನೋವು, ತುಂಬ ಮೈನೋವು. ಮರ ತರಬೇಕು, ಮಣ್ಣು ತಂದು ಹಾಕ್ಬೇಕು, ಅದನ್ನ ಪೆಂಡಿ ಸುತ್ತಬೇಕು, ತುಂಬ ಮೈನೋವು. ಆದರೂ ಹುಡುಗರು ಒಬ್ಬರು ಎದಗುಂದಲ್ಲ. ಈಗ ಎಲ್ಲೋ ದುಡ್ಡು ಕೊಟ್ಟು ಗಣಪತಿ ತಗೊಂಬಂದು ಇಟ್ಬಿಟ್ಟು ಯಾರ ಹತ್ರನ ಕಲೆಕ್ಷನ್ ಮಾಡಿ DJ ಹಾಕ್ಕೊಂಡು ಡಮ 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 ಅಂತ ಬಿಡೋದಲ್ಲ ಇದು.
ಭಕ್ತಿಪೂರ್ವಕವಾಗಿ.
ಶಾಸ್ತ್ರೋಕ್ತವಾಗಿ ಪ್ರತಿಯೊಂದೂ ಶಾಸ್ತ್ರೋಕ್ತವಾಗಿ ಮಾಡಿ ಪೂಜೆ ಮಾಡಿ ಬಿಡೋಂಥದ್ದು. ಒಂದೊಂದು 30 ದಿವಸ ಕಾರ್ತಿಕ ಮಾಸ ಪೂರ್ತಿ ಸಂಜೆ ಮಹಾಮಂಗಳಾರತಿ ಇರುತ್ತೆ. ಆ ಮಹಾಮಂಗಳಾರತಿಗೆ ಒಂದೊಂದು ಹಾರ ಮಾಡಿಸ್ಕೊಂಬರ್ತಾರೆ. ಒಂದೊಂದು ಪೂಜೆಗೂ ಕಮ್ಮಿ ಅಂದ್ರೂ ಒಂದೊಂದು ಹಾರ 25,000ರಿಂದ 30,000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ಅಲ್ಲಿ ಹೊರಗಡೆ ಅಲ್ಲೆಲ್ಲ ತಗ್ಲಾಕೋರೆ ಹಾರಗಳು. ಒಂದೊಂದು ಬರೀ ಹಾರ ಒಂದೊಂದು ಹಾರನೇ 30,000 ರೂಪಾಯಿ ಆಗುತ್ತೆ ಒಂದೊಂದು ಹಾರ.
30,000.
ಅಷ್ಟು ವಿಜೃಂಭಣೆಯಿಂದ ಮಾಡಿಸ್ಕೊಳ್ಳೋದು. ಸುಮ್ಮನೆ ಅಂಥವ್ರು ಇಂಥವ್ರು ಬೇರೆ ಊರಲ್ಲಿ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೋದವ್ರು ಆಗೋದೇ ಇಲ್ಲ.
ಅದೇ ಅಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ದೀರಾ ಅಕ್ಕಪಕ್ಕ ಎಲ್ಲ ಅಲ್ವಾ?
ಹೌದು ಹೌದು, ಜನಗಳ ಸಹಕಾರ ಮೇಯ್ನ್ ಜನಗಳ ಸಹಕಾರ, ಹುಡುಗರು.
ಯಾಕಂದ್ರೆ ಕೆಲವೊಂದು ದೇವಸ್ಥಾನಗಳು ಹೋದಾಗ ಅಲ್ಲಲ್ಲೇ ತಟ್ಟೆ ಇಟ್ಬಿಟ್ಟಿರ್ತಾರೆ, ಪ್ರಸಾದ ಅಲ್ಲೇ ಇಟ್ಬಿಟ್ಟಿರ್ತಾರೆ, ಈ ಥರ ಎಲ್ಲ ಮಾಡಿರ್ತಾರೆ. ಇಲ್ಲ ಆಲ್ಮೋಸ್ಟ್ ನೋಡಿ ಎಲ್ಲ ಕ್ಲೀನಾಗಿ ಅಲ್ಲೇ ತೊಳ್ಕೊಂಡು.
ganapathi ಹಬ್ಬ ಬಂತು ಅಂದರೆ ಇಲ್ಲಿರೋ ಹುಡುಗರಿಗೆ ತೋಳಿಗೆ ಡಬಲ್ ಎನರ್ಜಿ ಬಂದ್ಬಿಡುತ್ತೆ.
ಹಾ,
ಒಂಥರ ಹುಮ್ಮಸ್ಸು, ಒಂಥರ ಖುಷಿ.
ನೀವು ಎಷ್ಟು ವರ್ಷದಿಂದ ಈ ಕಾರ್ಯದಲ್ಲಿ?
ನಾವು ಹುಟ್ಟಿದಾಗ್ಲಿಂದ ಇಲ್ಲೇ ಹುಟ್ಟಿ ಆಡಿ ಬೆಳೆದಿರೋದು.
ಚಿಕ್ಕ ವಯಸ್ಸಿಂದನೂ ನೀವು ಇದನ್ನ ಮಾಡ್ತಾ ಇದ್ದೀರಾ?
ಇದೆ ನಮ್ಮ ಮನೆ ಇರೋದಿಲ್ಲೇ ಪಕ್ಕದಲ್ಲಿ.
ಓಕೆ ಓಕೆ.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಆಡಿರೋದು.
ನಿಮ್ಮ ತಂದೆ ತಾಯಿಯವರೆಲ್ಲ ಇದೇ ಊರೇ?
ಇದೇ ಊರೇ, ಇದೇ ಊರು.
ಮತ್ತೆ ಇನ್ನೂ ಒಂದು ಇದು 101 ಗಣಪತಿನೂ ಏನೋ ಇದು ಫೇಮಸ್.
100 ಗ್ರಾಮನ ದೇವಾಲಯಗಳ ಗ್ರಾಮ ಅಂತಾರೆ. ಯಾಕೆಂದರೆ ಈಗ ಒಂದೊಂದು ಊರಲ್ಲಿ ಒಂದು ದೇವಸ್ಥಾನ ಎರಡು ದೇವಸ್ಥಾನ ಇರ್ತವೆ.
ಹೌದು
ಇಲ್ಲಿ ಮಾತ್ರ 101 ದೇವಸ್ಥಾನ ಇರೋದು. ನೀನು ಬೇಕಾದ್ರೆ ಒಂದು ದಿವಸ ಯಾವ್ದಾನ ಹೋದಾಗ ಒಂದು ದಿವಸ ಫ್ರೀ ಮಾಡ್ಕೊಂಡು ಎಲ್ಲ ದೇವಸ್ಥಾನ ಇಟ್ಕೊಬ, ಎಲ್ಲದೂ ರನ್ನಿಂಗ್ ಐತಿ, ಎಲ್ಲ ದೇವಸ್ಥಾನನೂ ರನ್ನಿಂಗ್ ಐತೆ.
ಹೌದು, ಮಾಡ್ಬೋದು ಒಂದು ದಿವಸದಲ್ಲಿ. ಪಾಳ್ ಬಿದ್ದಿರೋದು ಆ ಥರ ಎಲ್ಲ ಏನಿಲ್ಲ,
ಎಲ್ಲ ಕೆಲವೊಂದು ಬೆರಳೆಣಿಕೆ ಅಂದರೆ ಅಸ್ತಿತ್ವನೇ ಇಲ್ಲ ಅನ್ನೋ ಥರ, ತೀರಾ ಅಸ್ತಿತ್ವನೇ ಇಲ್ಲ ಅದು ಅನ್ನೋ ಥರದವು ಕೆಲವೊಂದು ಬೆರಳೆಣಿಕೆ ಅಷ್ಟು ಸಿಗ್ತವೆ ಅಷ್ಟೇ.
ಹಳೇದಾಗಿರೋದು. ಹಾ ಹಾ,
ಇನ್ನೆಲ್ಲ ಆಲ್ಮೋಸ್ಟ್ ಆಲು ಎಲ್ಲ ಪೂಜೆ ನಡೀತಾ ಐತೆ.
ಪೂಜೆ ನಡೀತಾ.
ತಿರುಪತಿ ಬೇಕು ಅಂದರೆ ತಿರುಪತಿ ವೆಂಕಟರಮಣ ಸ್ವಾಮಿ ಅವನೇ,
ಹಾ, ಆಂಜನೇಯ ಇದೆಯಾ?
ನಂಜನಗೂಡು ಬೇಕು ಅಂದರೆ ನಂಜನಗೂಡು ಐತೆ, ಆಂಜನೇಯ ಬೇಕು ಅಂದರೆ ನಿಮಗೆ ಮೂರು ಮುಖ ಕಾಣುತ್ತೆ. ಅಂದರೆ ದಕ್ಷಿಣಾಭಿಮುಖ ಆಂಜನೇಯ ಐತೆ. ಈ ಶೆಟ್ಟಳ್ಳಿಲಿ ಏನೈತೆ ಅದೇ ಥರನೇ ದಕ್ಷಿಣಾಭಿಮುಖ ಆಂಜನೇಯ ಕೂಡ ಐತೆ. ಧೀರ ಪ್ರತಾಪ ಆಂಜನೇಯ ಇದೆ. ಇನ್ನು ಸ್ವಲ್ಪ ಮುಂದೆ ಹೋದರೆ ಶೂಲದ ಆಂಜನೇಯ ಐತೆ. ನೀವು ವೀರಭದ್ರ ಸ್ವಾಮಿ ಬೇಕು ಅಂದರೆ ಇಲ್ಲೇ ಕಲ್ಮಠ ವೀರಭದ್ರ ಸ್ವಾಮಿ ದೇವಸ್ಥಾನ ಐತೆ, ganapathi ಐತೆ, ಯಲ್ಲಮ್ಮ ತಾಯಿ ಐತೆ. ಆ ಯಲ್ಲಮ್ಮ ತಾಯಿ ದೇವಸ್ಥಾನ ತುಂಬ ಅದ್ಭುತವಾಗೈತೆ. ನಿನಗೆ ಬಂದು ಒಂದ್ಸಲ ವಿಡಿಯೋ ಮಾಡೋ ಅಂತ ಹೇಳಿದ್ನಲ್ಲ, ಅದು
ಒಂದ್ಸಲ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡ್ಬಿಡ್ಬೇಕು.
ತುಂಬ ಚೆನ್ನಾಗೈತೆ. ಆಮೇಲೆ ಕಾಶಿಲಿ ಯಾವ ಥರ ಲಿಂಗ ಐತೋ ಅದೇ ಥರ ಶಿವಲಿಂಗ ಇಲ್ಲಿ ಐತೆ, ಫಿಕ್ಸಬಲ್ಲು. ಏನಕ್ಕೆ ಅಂದರೆ ಹಿಂದೆ ಯಾರನ್ನ ದಾಳಿಗೆ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಆ ಶಿವಲಿಂಗನ ಬಿಚ್ಕೊಳವ್ರಂತೆ. ಥ್ರೆಡ್ ಸಿಸ್ಟಮು, ತುಂಬ ಥ್ರೆಡ್ ಸಿಸ್ಟಮು.
ಹಾಗಾದ್ರೆ ಒಳ್ಳೆ ಇತಿಹಾಸ ಇದೆ ಗೂಳೂರ್ಗೆ.
ಈ ಮಣ್ಣಿನ ಕಣಕಣನ ಇತಿಹಾಸ ಹೇಳುತ್ತೆ ಇಲ್ಲಿ. ಇದು ಭೂಮಿನೇ ದೈವಭೂಮಿ ಇದು. 101 ದೇವಸ್ಥಾನ ಅಂದರೆ ಸುಮ್ಮನೆನಾ? 101 ದೇವಸ್ಥಾನ ಅಂದರೆ.
ಹಾಯ್, ಹೇಗಿತ್ತು ಪ್ರಸಾದ ತಿಂದ್ರ? ಮತ್ತೆ ಇನ್ನೇನು ಇದು ಯಾವಾಗ ಬಿಡ್ತೀರಾ ganapathi ಡೇಟ್?
ಈ ಶನಿವಾರ ಭಾನುವಾರ 7, 8,
ಅಂದ್ರೆ ನವೆಂಬರ್ ಅಲ್ಲ ಡಿಸೆಂಬರ್ 7, 8 ಶನಿವಾರ.
7, 8 ಶನಿವಾರ ಸಂಜೆ ಉತ್ಸವ ಪ್ರಾರಂಭ ಆಗುತ್ತೆ. ganapathi ತೆಗಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಭಾನುವಾರ ಸಂಜೆ ವಿಸರ್ಜನೆ ಆಗುತ್ತೆ. ಇದೇ ಶನಿವಾರ ಭಾನುವಾರ ಅಂದರೆ ಡಿಸೆಂಬರ್ 7 ಮತ್ತು 8ನೇ ತಾರೀಕು ganapathi ಜಾತ್ರೆ ಇದೆ. ದಯವಿಟ್ಟು ಎಲ್ಲರೂ ಬಂದು ಆ ವಿಜೃಂಭಣೆ ಉತ್ಸವಕ್ಕೆ ಹಾಜರಾಗಿ ಕಣ್ ತುಂಬ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಸ್ವಾಮಿ ಸಲ ತುಂಬಿದ ಕೆರೆಗೆ ವಿಸರ್ಜನೆ ಮಾಡ್ತೀವಿ. ಕೆರೆ ತುಂಬಿದೆ, ಕೋಡಿ ಹೋಯ್ತು. 21 ದಿವಸ ಕೋಡಿ ಹೋಗಿದೆ ಕೆರೆ ಇವತ್ತು. ಈ ಸಲ ತುಂಬಿದ ಕೆರೆಗೆ ನೋಡೋದೇ ಒಂಥರ ಅದ್ಭುತ. ಆಮೇಲೆ ತುಂಬ ಪಟಾಕಿ ಹೊಡಿತಾರೆ, ಔಟ್ಸ್ಗಳು ಹೊಡಿತಾರೆ. ಅದ್ರ ಮಧ್ಯದಲ್ಲಿ ತುಂಬಿರೋ ಕೆರೆಯಲ್ಲಿ ನೀರು.